Sanjevani.
ಯಾವುದೇ ಕಾರಣಕ್ಕೂ ಅವ್ರು ಹೇಳ್ಕೊಳೋದೆಲ್ಲ ಎಲ್ಲ ಸುಳ್ಳಾಗ್ತದೆ. ನೋಡ್ಬಿಡ್ಲಿ, ನೋಡಲಿ, ಗೊತ್ತಾಗ್ತದೆ. ಇನ್ನೊಂದು ದೇಶದಲ್ಲಿ ಫಸ್ಟ್ ಟೈಮ್ ಇರಬೇಕಿದು ನನ್ನ ಪ್ರಕಾರ.
ಸರ್, ಅದೇ ಈಗ ಕನ್ಫ್ಯೂಸ್.
ನನ್ನ ಪ್ರಕಾರ ಈ ದೇಶದಲ್ಲಿ ಹಸಿಂದು ಮಾಡಿ ಕೌಂಟಿಂಗ್ ಮಾಡಿ ಅಂತ ಆದೇಶ ಆಗಿದ್ದು ಫಸ್ಟ್ ಟೈಮ್. ಆಮೇಲೆ ಕೌಂಟಿಂಗ್ ಮಾಡ್ತಾ ಇರೋದು ನನ್ನ ಪ್ರಕಾರ ಯಾವುದಾಗಿದೋ ಯಾವುದಿಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಂತೂ ಫಸ್ಟ್ ಟೈಮ್, ಕರ್ನಾಟಕ ರಾಜ್ಯದಲ್ಲಿ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್ ಸರ್.
MLC
ಅದು ಶಾಂತಿದಾಗಿದೆ, ಅದೇ MLC ಮುಂದುವರಿತಾವ್ರೆ, ಅರ್ಥ ಆಯ್ತಾ?
sir.
ಅವರೇ ಮುಂದುವರಿತಾ ಇದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ MLAಗಳು ರೀಕೌಂಟಿಂಗ್ ಅಂತ ಆಗ್ತಾ ಇರೋದು ರೆಕಾರ್ಡ್. ಅಂತೂ ನಾನು ಹೇಳೋದೊಂದೇನೆಂದರೆ, ಹೊಸಕೋಟೆಯಿಂದ ಕರ್ಕೊಂಬಂದು ಮಂಜುನಾಥ್ ಗೌಡ MLA ಮಾಡೋದಕ್ಕೆ ನ್ಯಾಷನಲ್ ಫಿಗರ್ ಮಾಡಾಕ್ಬಿಟ್ಟ ನನ್ನ. ನ್ಯಾಷನಲ್ ಫಿಗರ್ ಎಲ್ಲಿ ನೋಡಿದ್ರೆ ಯಾವನಪ್ಪ ನಂಜೇಗೌಡ, ಯಾವನಪ್ಪ ನಂಜೇಗೌಡ, ಓಹೋ ಇಡೀ ಬಂದ್ಬಿಡ್ತಂತ, ಇನ್ನೆಷ್ಟು ಶ್ರೀಮಂತನಪ್ಪ ರೀ, ನಂದೇನು ಇಲ್ಲಪ್ಪೋ, ನಾನು ರೈತನ ಮಗ ರೀ, ನಾನು ಹಣೆ ಬರೋ ರಾಜಕೀಯದಲ್ಲೆಲ್ಲ ನಮ್ಮ ತಾಲೂಕಲ್ಲಿ ಬೆಳೆಸ್ಬಿಟ್ಟವ್ರೆ, ಇಷ್ಟೆತ್ತಿಗೆ ಬೆಳೆಸ್ಬಿಟ್ಟವ್ರೆ, ನನ್ನ ಹತ್ರ ಏನೂ ಸಿಕ್ಕಲಿಲ್ಲ. ಇಡಿ ಬಂತು, ಅವಾಗ ದೊಡ್ಡ ಪ್ರಚಾರ ಆಯಿತಾ. CID ಬಂತು, ಓ CID ಬಂದ್ಬಿಡ್ತು ಅಂತ ಅವಾಗ ಪ್ರಚಾರ ಆಯಿತಾ. ಏನಪ್ಪ ಇವಾಗ ರೀಕೌಂಟಿಂಗು ಸುಪ್ರೀಂ ಕೋರ್ಟು ಹಸಿಂದು, ಓ ಏನು ದೇಶ ಎಲ್ಲ, ಓ ಮಾಲೂರು MLA ನಂಜೇಗೌಡರು ಹಸಿಂದು ಆಗೋದ್ರಂತೆ, ರೀಕೌಂಟಿಂಗ್ ಅಂತೆ. ಏನು ಯಾವ TV ಇಂಗ್ಲೀಷನ್ನು ಹಾಕು, ಕನ್ನಡನ ಹಾಕು, ಯಾವುದನ್ನ ಹಾಕು, ಅಮೇರಿಕೆಯಿಂದ ಫೋನ್ ಮಾಡ್ತಾರೆ ನನಗೆ, ಅದೇನು ಬರೆದಾರೆ, ಏನು ಹಿಂಗಾಗ್ಬಿಡದೆ ಅಂತ.
ಅಲ್ಲ ಸರ್, ಅಲ್ಲ ಸರ್, ಅಷ್ಟೊಂದು ಫೇಮಸ್ ಆಗಿ ಮಂತ್ರಿ ಆದರೂ ಚೆನ್ನಾಗಿರುತ್ತೆ ಇವಾಗ.
ಅದೇನು ಹಣೆ ಬರ, ನಾನು ಗ್ರಾಮ ಮಂಡಲ ಪಂಚಾಯತಿ ಮೆಂಬರ್ ಆಗಿದ್ದನ್ನು ಇಷ್ಟೆಲ್ಲ ಅವಕಾಶ ತಗೊಂಡು ಇದೆಲ್ಲ ಆಗಿದ್ದೀನಿ, ಮಂತ್ರಿ ಯಾಕ್ರಿ ಆಗಬಾರ್ದು ನಾನು? ನನ್ನ ಅನುಭವ ಎಷ್ಟು? ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ದಿದ್ದವ್ರು ಒಂದೇ ಸಾರಿ ದುಡ್ಡು ಕೊಟ್ಟು ರಿಯಲ್ ಎಸ್ಟೇಟ್ ದುಡ್ಡು ಮಾಡ್ಕೊಂಡು MLAಗಳಾಗ್ಬಿಟ್ಟು ಮಂತ್ರಿಗಳಾಗ್ತಾರೆ. ನನ್ನ ಗ್ರಾಮ ಪಂಚಾಯತಿ ಮಂಡಲ ಪಂಚಾಯತಿಯಿಂದ ಹಿಡಿದು ಇವತ್ತುವರೆಗೆ ಯಾವುದೂ ಸೋಲು ಕಂಡಿಲ್ಲ, ಯಾವ ಪೋಸ್ಟು ಬಿಟ್ಟಿಲ್ಲ. ಈ ಕೋಲಾರ ಜಿಲ್ಲೆಯಲ್ಲಿ ಕೆಳಂತಿದ್ದ ಎಲ್ಲ ಪೋಸ್ಟ್ಗಳು ಎಲ್ಲ ಅವಕಾಶಗಳು ನೋಡಿದ್ರೆ ನಂಜೇಗೌಡ ಒಬ್ಬರೇ ಇರ್ಬೋದು ನನ್ನ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ.
ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂತೆ
ಮಂತ್ರಿ ಆದರೆ ತಪ್ಪೇನದು? ಅವಕಾಶ ಬಂದರೆ ಪಾರ್ಟಿ ಅವಕಾಶ ಮಾಡಿಕೊಟ್ರೆ, ಹೈಕಮಾಂಡ್ ಅವಕಾಶ ಮಾಡಿಕೊಟ್ರೆ ಮಂತ್ರಿ ಕೂಡ ಆಗ್ಬೋದು.
ಸರ್, ಇದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ
ನೋಡಬೇಕು. ಗುಜರಾತಲ್ಲಿ BJP ಎಲ್ಲ ರಾಜೀನಾಮೆ ಕೊಟ್ಟು ಹೊಸಬರು ಕೊಟ್ಟಿಲ್ವಾ? ಇವಾಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಸಿದ್ದರಾಮಯ್ಯವರು, DK Shivakumar ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಅವರ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಪಾರ್ಟಿ ನಾವು ಎಲ್ಲರೂ ಕೂಡ ಸಲೀಸಾಗಿ ಗೆದ್ದುಬಿಟ್ಟಿದ್ವೇನೋ? ಅಷ್ಟು ಸಲೀಸಾಗಿ ಗೆದ್ದಿದ್ದು. ಕಷ್ಟಪಟ್ಟು ಎಷ್ಟು ಜನ MLAಗಳಾಗಿದ್ವಿ? ಎಲ್ಲ MLAಗಳು ಮಂತ್ರಿ ಆಗೋಕ್ಕಾಗಲಿಲ್ಲ.
ಕೆಲವರಿಗೆಲ್ಲ ಮಂತ್ರಿಗಳಾಗವ್ರೆ. ಈಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕಲ್ವಾ?
ಸಾಧ್ಯತೆ ಇದೆಯಾ ಸರ್ ಸಂಪುಟ ಪುನರ್ರಚನೆ?
100% ಸಚಿವ ಸಂಪುಟ ವಿಸ್ತರಣೆ ಮಾಡೋಂಥದ್ದು ಬೇಕು
ಏನು ಮಾಡ್ತಾರೆ ಅಂತ ಮಾತುಕತೆ ನಡೀತಿದೆ.
ಬೇಕು.
ಡಿಸೆಂಬರಲ್ಲಿ ಆಗುತ್ತೆ, ಡಿಸೆಂಬರಲ್ಲಿ.
ಹಾಂ.
ಡಿಸೆಂಬರಲ್ಲಿ ಮಾಡ್ತಾರೋ ಯಾವತ್ತು ಮಾಡ್ತಾರೋ, ಹೈಕಮಾಂಡ್ ಯಾವತ್ತು ತೀರ್ಮಾನ ತಗೋದು, ನನ್ನ ಪ್ರಕಾರ ಬದಲಾವಣೆ ಮಾಡೋದು, ಹೊಸಬ್ರಿಗೆ ಅವಕಾಶ ಮಾಡಿಕೊಡೋದು, ಟೋಟಲ್ ಎಲ್ಲರೂ ತೆಗೆದು ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು.
ಸರ್, ಈಗ CM ಕೂಡ ಅದೇ ಥರ ಏನು ಬದಲಾವಣೆ ಆಗುತ್ತಾ ಏನಾದರೂ ಅಂತ?
CM ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ. CM ಮುಖ್ಯಮಂತ್ರಿಗಳು, ಹೈಕಮಾಂಡು ಅವ್ರು ಯಾವ ಥರ ತೀರ್ಮಾನ ತಗೊಂಡಿದ್ದಾರೋ ನನಗೆ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭಾಳ ತುಂಬ ಚೆನ್ನಾಗಿದ್ದಾರೆ. ಎಲ್ಲ ರೀತಿಯಲ್ಲಿ ಎಲ್ಲ MLAಗಳು ಸಹಕಾರ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಗ್ಗೆ ನಾನು ಮಾತಾಡೋಕೆ ಗೊತ್ತಿಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದರೆ ಮಂತ್ರಿಗಳ ವಿಷಯ ಬಂದಾಗ ಮಂತ್ರಿಗಳು ಬದಲಾವಣೆ ಮಾಡಬೇಕು, ಟೋಟಲ್ ಬದಲಾವಣೆ ಮಾಡಬೇಕು, ಮತ್ತು ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು.
ಜಿಲ್ಲೆಯಲ್ಲಿ ಆಕಾಂಕ್ಷಿಗಳಿದೆ.
ಸರ್, ಈಗ KMF ಕೇಳಿದ್ರೆ ನೀವು.
ಜಿಲ್ಲೆಗೆ ಕೂಡ ಅಷ್ಟೇ, ಜಿಲ್ಲೆಗೆ 4 ಜನ ಕಾಂಗ್ರೆಸ್ MLA ಗೆದ್ದಿದ್ದೀವಿ, ನೋವಾಗ್ತಿದೆ. 4 ಜನ ಕಾಂಗ್ರೆಸ್ MLAಗಳಿದ್ರು ಕೂಡ ಕೋಲಾರ ಜಿಲ್ಲೆ ಈ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂಥ ಜಿಲ್ಲೆ ಇದು. ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ, ಆದರೆ ಒಬ್ಬ ಮಂತ್ರಿ ಇಲ್ವಲ್ಲ ಅಂತ ನೋವು ಕೂಡ ಇದೆ. 4 ಜನ ಕಾಂಗ್ರೆಸ್ MLA ಗೆದ್ದು ಸರ್ಕಾರ ಗಮನದಲ್ಲಿದೆ, ಅದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೈಕಮಾಂಡ್ ಗಮನದಲ್ಲಿದೆ. ಅಂಥ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ.